ಮೂರ್ನಾಡುವಿನಲ್ಲಿ ಹಲ್ಲೆಗೊಳಗಾಗಿ ಮಡಿಕೇರಿಯ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಕಟ್ಟೆಮಾಡು ಶ್ರೀ ಮಹಾಮೃತ್ಯುಂಜಯ ದೇವಾಲಯದ ಪ್ರಧಾನ ಅರ್ಚಕ ವಿಘ್ನೇಶ್ ಭಟ್ ಅವರನ್ನು ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಕ್ಷೇತ್ರದ ಶಾಸಕರಾದ ಎಎಸ್ ಪೊನ್ನಣ್ಣ ಭೇಟಿಯಾಗಿ ಆರೋಗ್ಯ ವಿಚಾರಿಸಿ ಸಾಂತ್ವನ ಹೇಳಿದರು. ಅರ್ಚಕ ಹಾಗೂ ಅವರ ತಾಯಿಯೊಂದಿಗೆ ಮಾತನಾಡಿದ ಶಾಸಕರು ಇಬ್ಬರಿಗೂ ಧೈರ್ಯ ತುಂಬಿದ್ರು. ತಪ್ಪಿತಸ್ಥರಿಗೆ ಕಾನೂನು ಪ್ರಕಾರ ಶಿಕ್ಷೆ ವಿಧಿಸುವ ಭರವಸೆ ನೀಡಿದ್ರು.
ಮಾಡಲಿಲ್ಲ. ನಾನು ಬರೀ ಅರ್ಚಕ
ಬರೋದೊಂದು ಫೋಟೋ ಸ್ವಲ್ಪ
ಆರಾಮ
ಮೂರು.
ಮತ್ತು ಅಮ್ಮನಿಗೂ ತಂಗಿ ಅಮ್ಮನಿಗೂ ಅವರಿಗೆ ನಾವೊಂಚೂರು ಒಳ್ಳೆಯದಲ್ಲ, ನಿಮ್ಮ ಕೈಯೇ ಬರೋದು. ಏನು ಹಿಂದೆ ಮುಂದೆಲ್ಲ ಎಳೆದು ಹೋದ್ರು, ವಿಚಾರವೇ ಕೇಳಿಲ್ಲ. ಎಂತ ಅನ್ಯಾಯ ಮಾಡಿ ನಾನು ಎಂತ ನಿರಪರಾಧಿ, ನಾನು ಯಾವ ವಿಚಾರದಲ್ಲಿ ಪ್ರಭು ಪೂಜೆ ನಾನು ಮನೆಯಿಂದ ಮಾಡಿದಂತೇಳಿ ಅದನ್ನು ಅವರಿಗೆ ಸ್ವಲ್ಪ ನನ್ನ ನಿಮಗೆ ರಕ್ಷಣೆ ಮಾಡಿ.
ಖಂಡಿತ ಕಾನೂನು ನಿಮ್ಗೆ ರಕ್ಷಣೆಗಿದೆ, ಜಿಲ್ಲಾಡಳಿತ ನಿಮ್ಗೆ ರಕ್ಷಣೆಗಿದೆ, ಸರ್ಕಾರ ನಿಮ್ಗೆ ರಕ್ಷಣೆ. ಹಾಗಾಗಿ ನೀವು ಭಯ ಮಾಡಬೇಡಿ. ಮಳೆ ಇರ್ಬೋದು, ಅದು
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಪೊನ್ನಣ್ಣ ಹಲ್ಲೆ ಪ್ರಕರಣಕ್ಕೆ ತೀವ್ರ ಖಂಡನೆ ವ್ಯಕ್ತಪಡಿಸಿ ಇದೊಂದು ಕಹಿ ಘಟನೆ ಎಂದರು. ಘಟನೆಯಿಂದ ಅರ್ಚಕರು ಹಾಗೂ ಅವರ ತಾಯಿ ಭಯಭೀತರಾಗಿದ್ದಾರೆ. ಜಿಲ್ಲಾಡಳಿತ ಹಾಗೂ ಸರ್ಕಾರ ಅವರೊಂದಿಗಿದ್ದು ಯಾವುದೇ ಆತಂಕ ಪಡುವ ಅಗತ್ಯವಿಲ್ಲವೆಂದು ಧೈರ್ಯ ತುಂಬಿದ್ದೇನೆ ಎಂದು ಪೊನ್ನಣ್ಣ ಹೇಳಿದರು. ಈ ಘಟನೆಯನ್ನು ಜನಾಂಗೀಯ ಸಂಘರ್ಷವೆಂದು ಬಿಂಬಿಸುತ್ತಿರುವುದು ಸರಿಯಲ್ಲ. ಅಪರಾಧಿ ಚಟುವಟಿಕೆಗಳಲ್ಲಿ ಭಾಗವಹಿಸುವವರಿಗೆ ಯಾವುದೇ ಜಾತಿ ಧರ್ಮದ ಬೆಂಬಲ ಇರೋದಿಲ್ಲ. ಆರೋಪಿಗಳ ವಿರುದ್ಧ ಸೆಕ್ಷನ್ ಮುನ್ನೂರ ಏಳು ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಕಾನೂನು ಪ್ರಕ್ರಿಯೆ ಹಾಗೂ ಪೊಲೀಸ್ ಇಲಾಖೆ ಮೇಲೆ ಜನರು ನಂಬಿಕೆ ಇಡಬೇಕು. ಜನಾಂಗಗಳ ನಡುವಿನ ಈಗಿನ ವಾತಾವರಣ ಒಳ್ಳೆಯ ಬೆಳವಣಿಗೆಯಲ್ಲ. ಸಮಸ್ಯೆ ಬಗೆಹರಿದು ಎಲ್ಲರೂ ಒಗ್ಗೂಡುವ ದಿನಗಳು ಬರಲಿದೆ ಎಂದು ಪೊನ್ನಣ್ಣ ವಿಶ್ವಾಸ ವ್ಯಕ್ತಪಡಿಸಿದರು.
ಕಳೆದ ಎರಡು ಮೂರು ದಿನಗಳ ಹಿಂದೆ ನಡೆದಂಥ ಒಂದು ಕಹಿಯಾದ ಘಟನೆ, ನಮ್ಮ ಮೃತ್ಯುಂಜಯ ದೇವಸ್ಥಾನ ಕಟ್ಟೆಮಾಡಿನಲ್ಲಿ ಪೂಜೆ ಸಲ್ಲಿಸಿದಂಥ ಅರ್ಚಕರಿಗೆ ಮತ್ತು ಅವರ ಕುಟುಂಬಸ್ಥರ ಮೇಲೆ ನಡೆಸಿದಂಥ ಹಲ್ಲೆ, ಅವರನ್ನು ನೋಡಲಿಕ್ಕೆ ಇವತ್ತು ಹಾಸ್ಪಿಟ್ಲಿಗೆ ಹೋಗಿದ್ವಿ. ಭಾಳ ಒಳ್ಳೆ ಚಿಕಿತ್ಸೆಯನ್ನು ಇಲ್ಲಿಯ ಜಿಲ್ಲಾ ಆಸ್ಪತ್ರೆ ನೀಡಿದ್ದಾರೆ ಅಂತ ಹೇಳುವಂಥ ಮಾತನ್ನು ಅರ್ಚಕರು ಹೇಳಿದರು. ಅವರ ತಾಯಿಯವ್ರ ಜೊತೆನೂ ಮಾತಾಡಿದ್ರು, ಮತ್ತು ಅವರ ಧರ್ಮಪತ್ನಿಯವರು ಕೂಡ ಮಾತಾಡಿದರು. ಈ ಇದು ಖಂಡನೀಯವಾದಂಥ ಒಂದು ಕೃತ್ಯ. ಎಲ್ಲೂ ಅಹಿಂಸಾ ಹಿಂಸಾಕ್ಕೆ ನಾವು ಅವಕಾಶವನ್ನು ಮಾಡಿಕೊಡೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ಇದನ್ನು ಈ ಘಟನೆಯನ್ನು ತೀವ್ರವಾಗಿ ಖಂಡಿಸಿ ಆ ಕುಟುಂಬಸ್ಥರ ಜೊತೆ ಮತ್ತು ಈ ರೀತಿಯಾಗಿ ಕಾನೂನು ಬಾಹಿರವಾದಂಥ ಚಟುವಟಿಕೆಗಳಲ್ಲಿ
ಲೋಗಪ್ ಮಾಡಕ್ಕೆ
ಭಾಗಿಯಾದಂಥವ್ರ ಮೇಲೆ ತೀಕ್ಷ್ಣವಾದಂಥ ಕ್ರಮ ಜರುಗ್ತದೆ, ಅವ್ರಿಗೆ ಶಿಕ್ಷೆ ಆಗುತ್ತೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಅವ್ರ ಕುಟುಂಬಸ್ಥರಿಗೆ ಕೊಟ್ಟಿದ್ದೇನೆ. ಸ್ವಲ್ಪ ಭಯಭೀತರಾಗಿದ್ದಾರೆ. ಯಾವ ಕಾರಣಕ್ಕೂ ಭಯ ಪಡಬೇಡಿ. ಜಿಲ್ಲಾಡಳಿತ, ರಾಜ್ಯ ಸರ್ಕಾರ, ನಾವೆಲ್ಲರೂ ಕೂಡ ನಿಮ್ಮೊಂದಿಗಿದ್ದೇವೆ, ನಿಮ್ಮ ರಕ್ಷಣೆಗಿದ್ದೇವೆ ಅಂತ ಹೇಳುವಂಥ ಭರವಸೆಯನ್ನು ಕೂಡ ಕೊಟ್ಟಿದ್ದೇನೆ. ಅದರಿಂದ ಇದನ್ನು ಯಾವ ಕಾರಣಕ್ಕೂ ಕೂಡ ಯಾರೂ ಒಪ್ಪಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದೇ ಸಮಯದಲ್ಲಿ ಎಲ್ಲ ಅಪರಾಧವನ್ನು ಕೂಡ ಒಂದು ಜನಾಂಗದ ದ್ವೇಷಕ್ಕೆ ಬಳಸುವಂಥದ್ದಾಗಲಿ, ಜನಾಂಗದ ಮಧ್ಯೆ ಇದೊಂದು ಸಂಘರ್ಷ ಅಂತ ಹೇಳುವಂಥ ರೀತಿಯಲ್ಲಿ ಬಿಂಬಿಸೋದಾಗಲಿ, ಇದು ಕೂಡ ಸರಿ ಇಲ್ಲ. ಅಪರಾಧಿಗಳಿಗೆ ಮತ್ತು ಇಂಥ ಅಪರಾಧೀಕರಣ ಚಟುವಟಿಕೆಗಳಲ್ಲಿ ಭಾಗವಹಿಸುವವರಿಗೆ ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ. ಅಪರಾಧ ಅಪರಾಧ, ಅಪರಾಧ ಕಾನೂನಿನಲ್ಲಿ ಶಿಕ್ಷಾರ್ಹವಾದಂಥ ಅಪರಾಧ. ಇದಕ್ಕೆ ಪೊಲೀಸ್ ಇಲಾಖೆಯವರಿದ್ದಾರೆ, ಎಫ್ ಐ ಆರ್ ಅನ್ನು ದಾಖಲೆ ಮಾಡಿದ್ದಾರೆ, ತ್ರೀ not ಸೆವೆನಲ್ಲಿ ದಾಖಲೆ ಮಾಡಿದ್ದಾರೆ. ಎರಡು ತಂಡವನ್ನು ರಚಿಸಿದ್ದೇವೆ ಅಂತೇಳಿ ಡಿ ವೈ ಎಸ್ ಪಿ ಅವರು ಬಂದವರು ಹೇಳಿದ್ದಾರೆ. ಅವ್ರನ್ನ ಹುಡುಕ್ತಾ ಇದ್ದೀವಿ, ಅತಿ ಶೀಘ್ರವಾಗಿ ಬಂಧಿಸ್ತೇವೆ, ಕಾನೂನು ಕ್ರಮ ಜರುಗಿಸ್ತೇವೆ ಅಂತ. ಅದರಿಂದ ಕಾನೂನಿನಲ್ಲಿ, ಕಾನೂನಿನ ಪ್ರಕ್ರಿಯೆಯಲ್ಲಿ, ನಮ್ಮ ಪೊಲೀಸ್ ವ್ಯವಸ್ಥೆಯಲ್ಲಿ ನಾಗರಿಕರು ವಿಶ್ವಾಸವಿರಲಿ ಅಂತ ಹೇಳಿ ಕೇಳಲಿಕ್ಕೆ ಬಯಸ್ತೇನೆ. ಮತ್ತು ಇವತ್ತಿರುವಂಥ ಈ ಒಂದು ವಾತಾವರಣ ಏನಿದೆ ಕೊಡಗು ಜಿಲ್ಲೆಯಲ್ಲಿ, ಅದು ಕೂಡ ಒಳ್ಳೆಯದಲ್ಲ, ಒಳ್ಳೆ ಬೆಳವಣಿಗೆ ಅಲ್ಲ. ಅದನ್ನು ತಿಳಿಗೊಳಿಸಲಿಕ್ಕೆ ಎಲ್ಲ ಕ್ರಮಗಳು ಕೂಡ ಜರುಗಬೇಕು. ಅದು ಅತಿ ಶೀಘ್ರದಲ್ಲಿ ಆಗ್ತದೆ. ಇದೆಲ್ಲ ಬಗೆಹರಿದು ಮತ್ತೊಮ್ಮೆ ನಾವೆಲ್ಲ ಒಂದಾಗಿ ಬಾಳುವಂಥ ವ್ಯವಸ್ಥೆ ನಿರ್ಮಾಣ ಆಗುತ್ತೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ. ಅದಕ್ಕೆ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡ್ತೇನೆ. ಇಂಥ ಘಟನೆಗಳು ನಡೆದಂಥ ಸಂದರ್ಭದಲ್ಲಿ ಮನಸ್ಸಿಗೆ ನೋವಾಗೋದು ಸಹಜ, ಭಾವನೆಗಳಿಗೆ ಧಕ್ಕೆ ಆಗೋದು ಕೂಡ ಸಹಜ. ಆದರೆ ಅದೇ ಆಧಾರನ ಇಟ್ಕೊಂಡು ಇದು ಯಾವುದೋ ಜಾತಿಗಳ ಮಧ್ಯೆ, ಜನಾಂಗದ ಮಧ್ಯೆ ದ್ವೇಷ ಹರಡಿಸುವಂಥ ಕೆಲಸ ನಡಿಬಾರ್ದು. ಇದು ಜನಾಂಗದ ಮಧ್ಯೆ ಸಂಘರ್ಷ ಅಲ್ಲ, ಯಾರೋ ಒಬ್ಬ ಕಿಡಿಕೇಡಿ ಕಿಡಿಕೇಡಿಗಳು ಮತ್ತು ಅಪರಾಧಿ ಮಾಡುವಂಥ ಮನಸ್ಥಿತಿ ಇರುವಂಥ ಜನ ಮಾಡುವಂಥ ಕೆಲಸ. ಮತ್ತು ಕಾಂಗ್ರೆಸ್ ಪಕ್ಷದ ಆತ ಒಬ್ಬ ಸಕ್ರಿಯ ಕಾರ್ಯಕರ್ತ ಮತ್ತು ನಮ್ಮ ವಲಯ ಕಾಂಗ್ರೆಸ್ಸಿನ ಅಧ್ಯಕ್ಷ. ತಕ್ಷಣವೇ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕ್ರಮ ಜರುಗಿಸಿದ್ದಾರೆ, ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅವರನ್ನು ಇವತ್ತು ಅಮಾನತು ನೀಡುವಂಥ ಕೆಲಸ ಪಕ್ಷದದಾಗಿದೆ. ಕಾನೂನು ಕ್ರಮ ಕೂಡ ಪೊಲೀಸ್ ಇಲಾಖೆಯವರು, ಜಿಲ್ಲಾಡಳಿತ ಜರುಗಿಸ್ತಾರೆ.
ಈ ಸಂದರ್ಭ ವೈದ್ಯಾಧಿಕಾರಿಗಳು, ಮಾಜಿ ಎಂಎಲ್ಸಿ ವೀಣಾ ಅಚ್ಚಯ್ಯ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.